ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸುವಾಗ ಎಚ್ಚರವಿರಲಿ. ನಿಮ್ಮ ಮಕ್ಕಳನ್ನ ಒಂದು ವೇಳೆ ನೀವು ಶಾಲೆಗೆ ಕಳಿಸುತ್ತಿರುವಾಗ ಆಟೋಗಳಲ್ಲಿ ಅಥವಾ ಚಿಕ್ಕ ಚಿಕ್ಕ ಕಾರುಗಳಲ್ಲಿ ಅಥವಾ ವ್ಯಾನ್ಗಳಲ್ಲಿ ಕಳಿಸುತ್ತಿದ್ದರೆ ಅದರಲ್ಲಿ ಎಷ್ಟು ಜನ ಇಡಿಸುತ್ತಾರೆ ಎಂಬುದನ್ನು ಗಮನ ಹರಿಸಿ. ಯಾಕೆಂದರೆ ಇಂಥದೊಂದು ದುರಂತ ಕೂಡ ವಡೋದರದಲ್ಲಿ ಚಲಿಸುತ್ತಿದ್ದ ವ್ಯಾನ್ನಿಂದ ಇಬ್ಬರು ಶಾಲಾ ಬಾಲಕಿಯರು ಬಿದ್ದು ದೊಡ್ಡ ಘಟನೆ ಕೂಡ ನಡೆದು ಹೋಗಿದೆ. ಆದರೆ ಅದೃಷ್ಟ ಏನಪ್ಪಾ ಅಂದರೆ ಇವರು ಯಾವುದೇ ರೀತಿಯ ಪ್ರಾಣಾಪಾಯ ಆಗಿಲ್ಲ. ಯಾಕೆ ಅಂದರೆ ಇದು ಮೇನ್ ರೋಡಲ್ಲಿ ಅಪಘಾತ ಕೂಡ ಸಂಭವಿಸಿಲ್ಲ. ಜನಗಳು ಇದ್ದ ಒಂದು ಮನೆಗಳ ಹತ್ತಿರಗಳಲ್ಲಿ ಕೂಡ ಈ ಒಂದು ಘಟನೆ ನಡೆದಿದೆ. ಈ ಘಟನೆ ಏನಾದರೂ ಕೂಡ ಒಂದು ದೊಡ್ಡ ರಸ್ತೆಯಲ್ಲಿ ಕೂಡ ನಡೆದಿದ್ದರೆ ಇವತ್ತು ಇಬ್ಬರು ಬಾಲಕಿಯರು ಕೂಡ ಶವವಾಗಿ ಹೋಗ್ತಾ ಇದ್ರು. ಇಂಥ ಘಟನೆ ಕೂಡ ನಡೆಯಬಾರದು ಎಂದರೆ ನಿಮ್ಮ ಮಕ್ಕಳನ್ನು ಕಳಿಸುವ ವ್ಯಾನ್ಗಳಲ್ಲಿ ಎಷ್ಟು ಜನ ಮಕ್ಕಳು ಕೂಡ ವ್ಯಾನಲ್ಲಿ ಹೋಗ್ತಾರೆ ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಳಿ. ಇಲ್ಲದೆ ಹೋದರೆ ಇಂಥ ಒಂದು ಘಟನೆಗೆ ಕೂಡ ಕಾರಣ ಆಗ್ಬೋದು. ಇವತ್ತು ಗಾಡಿ ಡ್ರೈವರ್ಗಳು ಕುಡ್ಕನ ಇಲ್ಲ ಚೆನ್ನಾಗಿದ್ದಾನ ಅಂತ ಕೂಡ ಅದನ್ನು ಕೂಡ ಗಮನಿಸಬೇಕು. ಇವತ್ತು ಚಾಲಕ ಕೂಡ ಲೇಟಾಗಿ ಕೂಡ ಬಂದಿದ್ರೆ ಅವನು ಮಕ್ಕಳನ್ನ ಕರ್ಕೊಂಡು ಹೋಗೋ ಅರ್ಜೆಂಟಲ್ಲಿ ಸರಿಯಾಗಿ ಡೋರ್ ಲಾಕ್ ಆಗಿದೆಯಾ ಇಲ್ವೋ ಅಂತ ಕೂಡ ಸರಿಯಾಗಿ ಕೂಡ ನೋಡೋದೇ ಇಲ್ಲ. ಹಾಗೆ ಕೂಡ ಹೇಗೋ ಇಷ್ಟ ಬಂದಾಗೆ ಟೈಮ್ನ ಫಾಲೋ ಮಾಡೋಕ್ಕೋಸ್ಕರ ವೇಗವಾಗಿ ಕೂಡ ಹೋಗ್ತಾನೆ. ಅದೇ ರೀತಿಯಲ್ಲಿ ಇಲ್ಲಿ ಒಬ್ಬ ಚಾಲಕ ಮಾಡಿರೋ ಅನಾಚಾರ ಇದೇ ರೀತಿ ಆಗಿರ್ಬೋದು. ಈ ಚಾಲಕನ ನಿರ್ಲಕ್ಷ್ಯವನ್ನ ನೋಡುತ್ತಾ ಇದ್ರೆ ಕೂಡ ಈತ ಹಿಂಬದಿಯಲ್ಲಿ ಕೂಡ ಇಬ್ಬರು ಹುಡುಗಿಯರನ್ನ ಕೂಡ ಕೂರಿಸ್ಕೊತಾನೆ. ಆ ಹುಡುಗಿಯರಿಗೆ ಕೂಡ ಕುತ್ಕೊಂಡಾಗ ಕಾರ್ ಲಾಕ್ ಆಗಿದೆ ಇಲ್ಲ ಅನ್ನೋದನ್ನ ಡ್ರೈವರ್ ಕೂಡ ಗಮನ ಹರಿಸೋದೇ ಇಲ್ಲ. ಆತ ಕೂಡ ಕಾರನ್ನ ನಿಲ್ಲಿಸದೆ ಕೂಡ ಹೊರಟೆ ಹೋಗ್ತಾನೆ. ಆ ಹುಡುಗಿ ಹುಡುಗಿರು ರೋಡಲ್ಲಿ ಕೂಡ ಬಿದ್ದೋಗ್ತಾರೆ. ಆಗ ಬಿದ್ದೋದಾಗ ಅಲ್ಲಿ ಇದ್ದಂತ ಸ್ಥಳೀಯರು ಕೂಡ ಆ ಹುಡುಗಿರ್ನ ರಕ್ಷಣೆಯನ್ನ ಕೂಡ ಮಾಡ್ತಾರೆ. ನಿಮ್ಮ ಮಕ್ಕಳನ್ನ ವ್ಯಾನಲ್ಲಿ ಕೂಡ ಕಳಿಸ್ಬೇಕಾದ್ರೆ ಅದರ ಬಗ್ಗೆ ಜಾಗ್ರತೆಯನ್ನು ವಹಿಸಿ. Thank you, ಧನ್ಯವಾದಗಳು. ಇಂಥ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಮಕ್ಕಳನ್ನ ವ್ಯಾನಲ್ಲಿ ಕಳಿಸ್ಬೇಕಾದ್ರೆ ಅವರ ಪೇರೆಂಟ್ಸ್ಗೆ ಕೂಡ ಒಂದು ಜವಾಬ್ದಾರಿ ಕೂಡ ಬರಲಿ, ಅಥವಾ ಡ್ರೈವರ್ಗಳಿಗೂ ಕೂಡ ಇಂಥ ಅನಾಹುತ ಆಗದಲ್ಲೇ ಇರೋ ಥರ ಡ್ರೈವರ್ಗೂ ಕೂಡ ಒಂದು ತಿಳುವಳಿಕೆ ಇರಲಿ. ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. Thank you, ಧನ್ಯವಾದಗಳು.